ಹೆಂಗ?
ಹೆಂಗ್ರಿ?
ತಿಂಡಿ ತೀರಿರ್ಬೇಕ, ತಂಡಿ ಬಿಟ್ಟಿರ್ಬೇಕ, ಹೋಗಾಗ ಚಾಪಾನಿಗೆ 4 ರೂಪಾಯಿ ರೊಕ್ಕ ಆಗಿರ್ಬೇಕ.
ತೀರಿರ್ಬೇಕ, ಹಂಡಿರಿ ಬಿಟ್ಟಿರ್ಬೇಕ. ಹೌದು ಹುಲಿ.
ಕಂತ ಹಾಡಿಕೆ ಮಾಡ್ಬೇಕಾಗೈತ್ರಿಪ್ಪ.
ಮಾಡ್ಬೇಕು.
ರವಿಗಿ ಸರಸ್ವತಿನ ನೆನೆಸೋ, ಸುರವಿಗಿ ಸರಸ್ವತಿನ, ಸುರವಿಗಿ ಸರಸ್ವತಿನ ನೆನೆಸೋ.
ಸರಸ್ವತಿಗೆ ನೆನೆಸೋ, ಸರಸ್ವತಿಗೆ ನೆನೆಸೋ.
ಏ ತ್ವದಲ ನಾಲಿಗೆಲೆ ಬದಲ ಹೋದರ ಕರುಣೆ ಸಖಿನ ಕರೆಸೋ.
ಬದಲ ಹೋದರ ಕರುಣಿ ಸಗಿನ ಕರೆಸೋ ಗೆಯಾಗ ಗಾಗಿಯಾಗ ಗೆಯ.
ಏ ತ್ವದಲ ನಾಲಿಗೆಲೆ ಬದಲ ಹೋದರ ಕರುಣೆ ಸಖಿನ ಕರೆ.
ಬದಲ ಹೋದರ ಕರುಣಿ ಸಗಿನ ಕರೆಸೋ ಗೆಯಾಗ ಗಾಗಿಯಾಗ ಗೆಯ.
ಕನ್ಯಾ ಮಾತ್ರ ದಿತ್ತಾಕ್ಷರಿ ಅನಿಸೋ, ಕನ್ಯಾ ಮಾತ್ರ ದಿತ್ತಾಕ್ಷರಿ, ಕನ್ಯಾ ಮಾತ್ರ ದಿತ್ತಾಕ್ಷರಿ ಅನಿಸೋ.
ದಿತ್ತಾಕ್ಷರ ಎಣಿಸೋ ಕಣ್ಣೆ ಮಾತ್ರ ದಿತ್ತಾಕ್ಷರ ಎಣಿಸೋ, ದಿತ್ತಾಕ್ಷರ ಎಣಿಸೋ.
ಏ ಆಕೆಯ ಮಂತ್ರದಿಂದ ಪಂಚಾಕ್ಷರಿ ಕಲಿತ ಅಂಕಿಯ,
ಅಂಕಿ ಮಾಗೆ ಗುಣಿಸೋ,
ತಮ್ಮ ನೀನು ಅಂಕಿ ಮಗ್ಗಿ, ಕಣದಾಳ ಲಸ್ಮು ಅಂಕಿ ಮಗ್ಗಿ.
ಅಂಕಿ ಮಾಗೆ ಗುಣಿಸೋ, ಅಂಕಿ ಮಾಗೆ ಗುಣಿಸೋ ಗೆ ಆಗ ಗೆ ಆಗ ಗೆ.
ಏ ಆಕೆಯ ಮಂತ್ರದಿಂದ ಪಂಚಾಕ್ಷರಿ ಕಲಿತ ಅಂಕಿ,
ಅಂಕೆ ಮಾಗೆ ಗುಣಿಸೋ ಗೆ ಆಗ ಗೆ ಆಗ ಗೆ.
ಷಡಾಕ್ಷರಿ ಮಂತ್ರ ಆಕಿವ ಜಪಿಸೋ, ಷಡಾಕ್ಷರಿ ಮಂತ್ರ ಆಕಿವ, ಷಡಾಕ್ಷರಿ ಮಂತ್ರ ಆಕಿವ ಜಪಿಸೋ.
ಅಕಿವ ಜಪಿಸೋ ಷಡಾಕ್ಷರಿ ಮಂತ್ರ ಗಿಯ ಜಪಿಸೋ ಮಂತ್ರ ಗಿವ ಜಪಿಸೋ.
ಏ ಆಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ ಕಂಡಾನ,
ಕಂಡಾನ ಕೈಲಾಸ,
ಅವ್ವನ ಕೈಯಾಗ ಕಂಡಾನ ಕೈಲಾಸು, ಗಂಡ ಹಾಡವ್ ಕಂಡಾನ ಕೈಲ.
ಕಂಡಾನ ಕೈಲಾಸ, ಕಂಡಾನ ಕೈಲಾಸ ಗೆ ಆಗ ಗೆ ಆಗ ಗೆ.
ಏ ಆಕೆಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ
ಕಂಡಾನ ಕೈಲಾಸ,
ಮೂರು ಮಂದಿ ಕಂಡಾರ ಕೈಲಾಸು, ಕಣದಾಳದವ್ರ ಕಂಡಾರ.
ಕಂಡಾನ ಕೈಲಾಸ, ಕಂಡಾನ ಕೈಲಾಸ ಗೆ ಆಗ ಗೆ ಆಗ ಗೆ.
ಬಾಳಿಗೆರೆ ಕಲಿಗೆ ಬಂಗಾರ ಕಳಸು, ಬಾಳಿಗೆರೆ ಕಲಿಗೆ ಬಂಗಾರ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ.
ಕಳಸೋ ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ ಕಲಿಗೆ ಬಂಗಾರ ಕಳಸೋ.
ಏ ಕವಿಯ ಅಪ್ಪನಾಗ ಕನಸ ಬೀಳೋದು ತೋದೆ ನಾಲಿಗೆ,
ತುದಿ ನಾಲಿಗೆ ಮ್ಯಾಲ ದ್ಯಾಸೋ ಗೆ ಆಗ
ಈ ಕವಿಯ ಅಪ್ಪನಾಗ ಕನಸ ಬೀಳೋದು ತೋದೆ ನಾಲಿಗೆ.
ನಾಲಿಗೆ ಮ್ಯಾಲ ದ್ಯಾಸೋ ಆಗ ಆಗ
ಏನ್ ಹೇಳಕತ್ತೀರಪ್ಪ ಗಂಡ ಹಾಡೋರು?
ಏನು ಬರಾನ ಪರಮಾತ್ಮನ ಸ್ತೋತ್ರ ಮಾಡ್ತಾನ್ರಲ್ಲ.
ಸ್ತೋತ್ರ ಮಾಡ್ಲತ್ಯಾರ, ಮತ್ತ ಮೇಲಾಗಿ ಬಾಳ ಬಾಳ ಹೇಳತ್ಯಾರ.
ಏ ಬಾಳ ಹೇಳ್ತಾನ ಅವ ಹಂಗ.
ಪರಮಾತ್ಮನ ಇದ್ದ ಒಟ್ಟ ಪಾರ್ವತಿನ ಇದ್ದಿದ್ದಿಲ್ಲ, ಅವ್ವ ಇದ್ದಿದ್ದಿಲ್ಲ, ತಳದಾಗ ಅಪ್ಪ ಇದ್ದತ್ರಿ.
ಹೌದು ಹೌದ್ರಲ್ಲ, ಹೇಳ್ತಾನ್ರಲ್ಲ.
ಅಪ್ಪ ಇದ್ದತ್ ಹೇಳಕತ್ತೇದಿ.
ಹ
ಏನ ಅವ್ವನ ಕೂಡಿ ಅಪ್ಪ ಆದ್ಯೋ, ಏನ ಅಪ್ಪನ ಕೂಡಿ ಅಪ್ಪ ಆದ್ಯೋ?
ಏ ಅವನ ಕೂಡಿ ಅಪ್ಪ ಆಗ್ಯಾ ನೀವು.
ಅವ್ವನ ಕೂಡಿದ ಬಳಕ ಅಪ್ಪ ಆಗಿರ್ಬೇಕಲ್ಲ, ಹಂಗ ಅಪ್ಪ ಆಗ್ಲಕ್ಕ ಬರಂಗಿಲ್ಲ.
ಹೌದಲ್ಲ, ಎಲ್ಲಿದ ಬರ್ತಾ ನೀವು?
ಹಂಗ ನೀ ಅಪ್ಪ ಆಗಬೇಕಾದ್ರೂ ಮೊದಲು ಒಂದು ಅವ್ವ ಬೇಕ.
ಹೌದ್, ಬೇಕ್ರಲ್ಲ.
ಅದಕ್ಕೆ ಅವ್ವ ಬೇಕಾದ್ರೆ ಹೆಂಗ್ ಮಾಡ್ಬೇಕಾಗೈತಿ?
ಹೆಂಗ ಮಾಡ್ಬೇಕ ತಂಗಿ?
ಅದರ ದಗದ ಅನಕ ದೂರಿನ ಮಾತೈತಿ. ಈಗೇನು ಹೇಳತ್ಯಾರು?
ಏನ್ ಹೇಳ್ತಾನ್ರಿ?
ಸ್ವಾಮಿ ನಿಮ್ಮ ನಾಮ ಚಂದ, ವಕ್ರತುಂಡ ಮೂರ್ತಿ ಚಂದ, ನಮಗ ನಿಮ್ಮ ಪಾದ ಚಂದ, ಶಿರಸ ಇಟ್ಟಿವ ಪಾದ ಮೇಲ, ಸ್ವಾಮಿ ನಿಮ್ಮ ಹೊರತ ಯಾರು ಇಲ್ಲ.
ಹ ಇಟ್ಟಾನ. ಹ್ಞೂ, ತೊಡಗುರ್ ಕೈಯಾಗ ಬಡಗಿ ಚಂದ,
ಹಾ, ಅವ್ರ ಎದ್ರ ಪ್ಲೇ ತುಡುಗ್ರ ಸುದ್ದಿನ ಹೇಳ್ತಾರ್ರಿ ಅವ್ರು.
ನಾರದ ಕೈಯಾಗ ವೀಣಾ ಚಂದ.
ಹಾ ಹಾ, ಅದಕ್ಕೆ ಈಗೇನು ಹೇಳತ್ತೀರಿಪ್ಪ?
ನೋಡಿ ಎಲ್ಲಿ ತಂದಿವು. ಏನ್ ಹೇಳ್ತಾನು?
ಒಟ್ಟ ಪರಮಾತ್ಮನದಿಂದ ಆಗೈತಿ, ಪರಮಾತ್ಮ ಭಾಳ ಹೆಚ್ಚಿನವ, ಜಗತ್ತು ಹುಟ್ಟುದನ ಪರಮಾತ್ಮನ ಕೈಯಾಗ ಹುಟ್ಟೈತಿ ಅಂತ ಹೇಳತ್ಯಾರ.
ಹ ಏ ಹೇಳ್ತಲ್ಲ ತಂಗಿ.
ಪರಮಾತ್ಮನ ಕೈಯಾಗ ಜಗ ಹುಟ್ಟೈತಿ ಅಂತ ಹೇಳಿದಿ.
ಹಾ ಹೇಳ್ತಾನಲ್ಲ.
ನಿನ್ನ ಪರಮಾತ್ಮ ಯಾವನ ಕೈಯಾಗ ಹುಟ್ಟ್ಯಾನ, ಅವನ ಹೆಸರು ಏನ?
ಇವನು ತಯಾರು ಮಾಡ್ದವ ಯಾವ ಪರಮಾತ್ಮನ?
ಗಡಿಗೆ ನೀ ತಯಾರು ಮಾಡಿದಿ, ಗಡಿಗೆ ಮಾಡು ಮಾಲಕನ ಯಾವ ತಯಾರು ಮಾಡ್ಯಾನ ಅದ್ ಬೇಕಲ್ಲ.
ಹೌದಾ? ಏ ಬೇಕಲ್ಲ ತಂಗಿ.
ಭಾಳ ಗಂಭೀರ್ಲೆ ಹಾಡಿಕೆ ಮಾಡಿದ ಶಾಸ್ತ್ರ ಬಲ್ಲವ್ರ ಊರೈತಿ.
ಹೌದು ಯವ್ವ,
ಎಲ್ಲ ಕಡೆ ಹಾಡಿಕೆ ಮಾಡೋದು ಬೇರೆ, ಬಸವನ ಬಾಗೇವಾಡಿ ತಾಲೂಕದಾಗ ಹಾಡಿಕೆ ಮಾಡೋದು ಬೇರೆ.
ಕುದುರೆ ಸಾಲುಡಿ ಐತಿ ಇದು, ಇದು ಸುಮ್ಮಿಲ್ಲ.
ಹಾ, ಇದು ಕುದುರೆ ಸಾಲೊಡಿಗೆ ಇರ್ಲಿಕ್ಕಂದ್ರೆ ಇದು ಕುದುರೆ ಸಾಲೊಡಿಗೆ ಮಸೀಬಿನಾಳದವ್ರ ಕೈಯಾಗ ಸಿಕ್ಕ ಬೆದರಿ ಸಾಲೊಡಿಗೆ ಆತೈತಿ ನೋಡ ನಿಂದ ಚಲಮ.
ಹಾ ಇರ್ಲಿಕ್ಕಂದ್ರ ಹೌದು ಹೌದು, ಹುಲಿ ಬೆದರ್ಲಕ್ಕ ಬಂದೈತಿ ಹುಲಿ ಇದೆ.
ಹಾ, ಬಾಳ ಬಾಳ ಹೇಳತ್ಯಾರು.
ಹಾ ಏ ಬಾಳ ಹೇಳ್ತಾನಲ್ಲ.
ಏನಂತ ಹೇಳಿ?
ಏನಂತ ತಂಗಿ?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತ್ತೇನ್ರಿ, ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ, ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ.
ಹೌದಲ್ಲ, ಸುಮ್ ಕೂತಾನ.
ಏನ ದೇವ್ರ ಹೇಳಿ ನಡ್ಕೊಂಡ್ರಿ ಅಂದ್ರ ನಿಮ್ಗೆ ಸಿಕ್ಕ ಸಿಗ್ತಾನೋ
ಈ ಜನಕ್ಕೆಲ್ಲ ಸಿಕ್ಕೇ ಸಿಗ್ತಾನ ಅಂತ ಹೇಳ್ತಾನ ಅವ.
ಹೇಳತ್ಯಾರ. ದೇವ್ರಿಗೆ ದುಡ್ಕೊಂಡ್ರೆ ದೇವ್ರು ಸಿಗ್ತಾನ, ದುಡ್ಕೊಲಿಕ್ಕ ಸಿಗಂಗಿಲ್ಲ ಅಂತ ಹೇಳತ್ಯಾರ.
ಹೌದಾ? ಸಿಗಂಗಿಲ್ಲ, ಅವನ್ ಕಾಣಿಸೇ ಇಲ್ಲ.
ಅದು ಸೃಷ್ಟಿ ನೇಮ ಐತಿ.
ಹ್ಯಾಂಗ್ರಿ?
ಬೆಳತನ ಹಾಡಿಕೆ ಮಾಡಿದೀವಿ ಅಂದ್ರ ಹೊತ್ತು ಹೊಂಡ್ಲಕ್ಕ ನಮ್ಮ ಪಗಾರ ಕೊಡ್ರತಿ ಕೇಳಕ್ಕ ಮಾಲಕರದೀವ.
ಹೌದಲ್ಲ?
ಯಾಕ ದುಡಿಕೆ ಆಗೈತಿ.
ಯಾಕ್ರಿ ಆಗೇತ್ಲ?
ನಾವು ದುಡದ ಬಳಕ ನಮ್ಮ ಮನಿ ಒಲಿ ಹೊತ್ತಿದ್ದು ಅಂದ್ರ ನಿಮ್ಮ ಅಪ್ಪನದಾಗ ಇದ್ರಾಗ ಏನೈತಿ ಹೋತಮ್ಮ?
ಏನಾಯ್ತು ಲಾಲ್ ಸಾಬ?
ಕೇಳಲ್ಲ ಪೀರ್ ಸಾಬ, ಕೂತಾನ ಹೆಂಗ ನೋಡ ಮನ್ಯಾಗ ಮುತ್ಯ ಸತ್ತಂಗ.
ಸಾಯ್ಲಿ ಸಾಯ್ಲಿ ಅವನ್.
ಅದಕ್ಕ ಏನ್ ಹೇಳತ್ಯಾರು?
ಹಾ ಏನ್ ಹೇಳ್ತಾನೆ ತಂಗಿ?
ದೇವ್ರ ಅದಾನು, ದೇವ್ರ ದೊಡ್ಡವ, ದೇವ್ರ ಹೆಚ್ಚಿನವ, ಗಂಡ ದೇವ್ರ ಅಂದ್ರ ದೊಡ್ಡದ ಅಂತ ಹೇಳತ್ಯಾನ.
ಹೌದು ಹೇಳ್ತಲ್ಲ ತಂಗಿ.
ಅದಕ್ಕ ನಮ್ಮ ಕವಿಗಳು ಏನು ಕೇಳ್ತಾರೋ ನಡಿಲ್ರಿ ಸಣ್ಣಂಗಿ.
ಏನಂತ ಕೇಳ್ತಾರು? ನಡಿಲಿಲ್ಲ. ಹಾ
ದೈವೇ ದೇವರಂತ ಬಾಯಿ ಮಾಡತೆ,
ಬಾಯಿ ಮಾಡತೀರಿ. ಹೌದಲ್ಲ?
ಏ ಎಲ್ಲಿ ಅದಾನೋ ನಿನ್ನ
ದೇವರ
ಏ ಯಾವ ಭಾಡ್ಯನ ಮಗ ಹಡದಾನ ಹೇಳೋ ಅವನ ತಾಯಿ ತಂದಿ ಹೆಸರ, ಅಜ್ಜನ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ.
ಹಡದನವರಿಗೆ ಹೇಳವ್ರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ. ಆಗೆ ಆಗ ಆಗೆ ಆಗ ಆಗೆ.
ಏ ಯಾವ ಭಾಡ್ಯನ ಮಗ ಹಡದಾನ ಹೇಳೋ ಅವರ ತಾಯಿ ತಂದಿ ಹೆಸರ, ಅಜ್ಜನ ಹೆಸರ, ಮೂತ್ಯನ ಮೊಮ್ಮಗನ ಹೆಸರ.
ಹಡದನವರಿಗೆ ಹೇಳವ್ರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮುತ್ತನ ಹೆಸರ, ಮೊಮ್ಮಗನ ಹೆಸರ. ಆಗೆ ಆಗ ಆಗೆ ಆಗ ಆಗೆ.
ದೇವ್ರ ದೇವರಂತ ದೆವ್ವ ಬಡದಾತೇನೋ, ದೇವರ ದೇವರ ದೆವ್ವ ಬಡದಾತೇನೋ, ದೆವ್ವ ಹಿಡದ.
ದೆವ್ವ ಬಡದಾದೇನೋ ವರಂತ ದೆವ್ವ ಹಿಡದಾದೇನು, ದೆವ್ವ ಹಿಡದಾದೇನೋ.
ಏನು ಕೇಳ್ತಾರೋ?
ಏನ್ ಕೇಳ್ತಾರ ತಂಗಿ?
ದೇವ್ರ ದೇವ್ರತ್ತ ಬಾಯಿ ಮಾಡ್ತಿತ್ತಮ್ಮ, ಎಲ್ಲಿ ಅದಾನೋ ನಿನ್ನ ದೇವರ?
ಹೌದಲ್ಲ?
ಯಾವ ಭಾಡ್ಯಾನ ಮಗ ಹಡದಾನ ಅವಂಗ ಹೇಳವನ ತಾಯಿ ತಂದಿ ಹೆಸರ.
ಹೌದು ಹೌದಲ್ಲ?
ದೇವ್ರ ಜಗ ಹುಟ್ಟಿಸ್ಯಾನ, ದೇವ್ರ ಹುಟ್ಟಿಸಿದವ ಯಾವ ಅದಾನ ಅವನ ತಾಯಿ ತಂದೆ ಯಾರ?
ಹೌದಲ್ಲ? ಯಾಕೋ ಲಕ್ಷ್ಮಣ, ಯಾರು ಯಾರು ಅವ್ರ ತಾಯಿ ತಂದೆ ಹುಟ್ಟಿದವ್ರು ಯಾರು?
ನೋಡು, ಇವ್ರವ್ವ ಅಪ್ಪನ ತಳ ಇವಂಗ ಗೊತ್ತಿಲ್ಲ, ಅವನ ಸುದ್ದಿ ಏನು ಇವ್ ಹೇಳ್ತಾನೋ.
ಇವನ್ ತಳಾಗ ಬಿಡೋನ ಇಲ್ಲ, ತಳನೂ ಇಲ್ಲ.
ಇವ್ ಹುಟ್ಟಿದ ಟೈಮ್ ಇವಂಗ ಗೊತ್ತಿಲ್ಲ, ಆಕಿನೂ ಅದು ಹೆಂಗ ಒಳಗೆ ಹಡದ ಕೂತಾಗ ಇಟ್ಟ ಟೈಮ್ ಹುಟ್ಟೈತಿ ಅಂತ ಆಕಿ ಹೇಳಿದಾಗ ಇವಂಗ ಗೊತ್ತ.
ಹೆಂಗ್ರಿ? ಹೌದಲ್ಲ?
ಇಟ್ಟಕ ಹುಟ್ಟಿದ್ಯೋ, ಇಟ್ಟ ತಾರೀಕಕ್ಕೆ ಹುಟ್ಟಿದ್ಯೋ, ಇಟ್ಟ ಗಂಟೆಗೆ ಹುಟ್ಟಿದ್ಯೋ, ಇಟ್ಟ ಟೈಮ್ ಹುಟ್ಟಿದಿ
ಹೌದಾ? ಅಲ್ಲೆಲ್ಲ ನೋಡು ನಿಮ್ಮ ಅಪ್ಪ ತಾಯಿನ ಹೇಳ್ಯಾಳ.
ಒಳಗೆ. ಹಾ, ಅದು ಹೆಂಗ ಅಲ್ಲಿ ಅದ ನೋಡಿ ನಿಮ್ಮ ಅಪ್ಪ ಕೈ ಮಾಡಿ ತೋರಿಸಿದಾಗ ಇವ ಅಪ್ಪ ಆತತ್ರಿ, ಇದು ಮಗಲನ ಕೂಸು ಇರ್ಲಿಕ್ಕ ಗಪ್ಪ ಇರ್ತೈತಿ, ಅಪ್ಪನೂ ಇಲ್ಲ ಮುತ್ಯಾನೂ ಇಲ್ಲ.
ಹೆಂಗ ತಂಗಿ? ಹೌದಲ್ಲ? ಎಲ್ಲಿಂದ ಬರ್ತಾ ನೀವು?
ನಿಮ್ಮ ಅಪ್ಪನ ಕುಣ ಹೇಳಕಿ ನಾನು, ನೀ ಹೆಂಗ ಯಾರ ಚೌ ಅನ್ನಂಟ್ಲೆ ಒವ್ ಅನ್ನೋದಗದ ಮಾಡಬೇಡ.
ಹೌದು ಹೌದಲ್ಲ? ಹೆಂಗ್ರಿ? ಏ ಇದನ್ನ ಮಾಡಬೇಡ ಇವತ್ತು ರಾತ್ರಿ.
ಶಾನೆ ಭಾಳದಾರಿಪ್ಪ.
ಹೌದಲ್ಲ?
ಅದಕ್ಕ ಅವ್ರು ಖೂನ ಕೊಟ್ಟವ್ರು ಬಂದ ತಕ್ಷಣ
ಹಾ ಹಾ, ಏನಂತ ಕೊಟ್ರು?
ನಮ್ಮದು ರಾಯಬಾಗ ತಾಲೂಕ ರೀ, ಜಿಲ್ಲಾ ಬೆಳಗಾವಿ ರೀ, ಕಣದಾಳ್ ನನ್ನ ಊರಿ, ನಮ್ಮ ಅಪ್ಪನ ಹೆಸರು ಭೀಮಾಪ್ರಿ.
ನಮ್ಮ ಅಡ್ಡ ಹೆಸರು ಶಾವೀರ್ ಕಿರಿ ಅಂತ ಹೇಳಿದಿ.
ಏ ಎಲ್ಲಾನು ತಳ ಹಿಡ್ಕೊಂಡು ಬಿಡುತ್ತಾನ ಬತ್ತಲ.
ನಿನ್ನ ತಾಲೂಕ, ಜಿಲ್ಲಾ, ಠಿಕಾಣ, ಅಪ್ಪನ ಹೆಸರ, ಅಡ್ಡ ಹೆಸರ ಹೆಂಗ ನಿನಗ ಐತಿಲೆ ಹಂಗ ನಿನ್ನ ಪರಮಾತ್ಮನ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು, ಇವನ ತಳ ಯಾವ್ದು, ಎಲ್ಲಿರ್ತಾನ ಪರಮಾತ್ಮ?
ಐತಿಲ್ಲ, ಹೌದು ಹೌದು. ಅವ್ ಯಾರಿಗೆ ಕಾಣಿಸ್ಯಾನ?
ಯಾನ ಕರ್ರಗದನೋ, ಬೆಳ್ಳಗದನೋ, ಕೆಂಪಗದನೋ, ಹಸಿರದನೋ, ಯಾವ ಕಂಡಾನ, ಏನು ಉಣಿಸ್ಯಾನ, ಏನು ತಿನ್ಸ್ಯಾನ,
ಏನು ಹಳದಿ ಅದಾನು, ಹ್ಞೂ ಹೆಂಗ ಅದಾನು, ಬೇಕಲ್ಲ ತಮ್ಮ.
ಆ ಎಲ್ಲಿದಾನೋ ಪರಮಾತ್ಮ? ಅವ ಏನು ಇವನ್ಗತ್ಲೆ ಅದಾನತ್ತೇನಿ?
ಯಾರಗತೆ?
ಇವನ್ಗತ್ಲೆ.
ಈ ಮುಂದೆ ಹಾಡವನ ಗತೆ ಏನೋ ಸೂರ್ಯನ ಮಾಸ್ತರ್ ಗತೆನೋ?
ಇಲ್ಲಿ ಹೆಂಗ್ ಕೂತಾನ ನೋಡ್ರಿ ಇವನ್ಗತ್ಲೆ. ದರ್ಗಾ ಜೇಲ್ ನಂದು ಹಿಂಡಲಗಾ ಜೇಲ್ ನಂದು ಬಿಡಿಸ್ಕೊಂಡು ಬಂದಂಗಾಗಿತ್ತು ಇವನಿಗೆ.
ಹೌದು ಹೌದು.
ಅದಕ್ಕ ಏನ್ ಹೇಳತ್ಯಾರು?
ಹಾ, ಏನ್ ಹೇಳ್ತಾನ?
ದೇವ್ರ ದೇವ್ರ ಅಂತ ದೆವ್ವ ಬಡದತೆ,
ಪಲ್ವ ಬಡ್ದೈತೇನೋ? ಹೌದುವಾ?
ಏ ದೇವರ ಇರವದು ಯಾವೂರ, ಏ ಅವನ ಊರಿಗೆ ಮತ್ತ ನಿನ್ನ ಎಷ್ಟ ಐತ್ಯೋ ತಮ್ಮ ಅಂತಾರ, ಮ್ಯಾಲ ಜಂತಾರ ಇದರ ತಂತಾರ.
ಯಾವೂರ? ನಿಮ್ಮ ಊರಿಗೆ ಎಷ್ಟ ಐತೆ ತಮ್ಮ ಅಂತಾರ, ಮ್ಯಾಲ ಜಂತಾರ ಇದ್ರ ತಂತಾರ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಅವನ ಊರಿಗೆ ಮತ್ತ ನಿನ್ನ ಎಷ್ಟ ಐತ್ಯೋ ತಮ್ಮ ಅಂತಾರ, ಮ್ಯಾಲ ಜಂತಾರ ಇದರ.
ಎಷ್ಟ ಐತೆ ತಮ್ಮ ಅಂತಾರ, ಮ್ಯಾಲ ಜಂತಾರ ಇದ್ರ ತಂತಾರ. ಹಾಗೆ ಆಗ ಹಾಗೆ ಆಗ ಹಾಗೆ.
ಆರು ಶಾಸ್ತ್ರ 18 ಪುರಾಣ ಎಲ್ಲ
ಪುರಾಣ ಎಲ್ಲ ಏನಂತ ಹೇಳ್ತಾರ್ರಿ?
ಏ ಕೂಗತಾವ್ರಿ ದೇವರ ಹೆಸರ.
ವರ ಹೆಸರ.
ಏ ಒದರಿ ಒದರಿ ವೇದ ಶಾಸ್ತ್ರ ದೇವರ ಸಿಗಲಾರ್ಕ ಸತ್ತಾರ ಕೊತ್ತ ಹತ್ತಾರ ಮನೆಗೆ.
ಶಾಸ್ತ್ರ ಓದಿದ್ರ ದೇವರ ಸಿಗಲಾರ್ದ ಸತ್ತ ಕೊತ್ತ ಹೋದಾರ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಒದರಿ ಒದರಿ ವೇದ ಶಾಸ್ತ್ರ ದೇವರ ಸಿಗಲಾರ್ಕ ಸತ್ತಾರ ಕೊತ್ತ ಹತ್ತಾರ ಮನೆಗೆ.
ಶಾಸ್ತ್ರ ಓದಿ ದೇವರ ಸಿಗಲಾರ್ದ ಸತ್ತಾರ ಕೊತ್ತ ಮನೆಗೆ ಹೋಗಾವ. ಹಾಗೆ ಆಗ ಹಾಗೆ ಆಗ ಹಾಗೆ. ತಡಿ ತಮ್ಮ ತಡಿ. ಇಲ್ಲಿ ಇಲ್ಲಿ ರೋ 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 ರಿ ಸ ಗ ಮ ಪ ಧ ನಿ ಸ ಧ ನಿ ಸ ನೋ ನೋ ರೋ ನೋ ನೋ
ಅದಕ್ಕ ಏನ್ ಹೇಳತ್ತೀರಿಪ್ಪ?
ಏನ್ ಹೇಳ್ತಾರ ನಮ್ಮ ಅಣ್ಣವರು?
6 ಶಾಸ್ತ್ರ, 18 ಪುರಾಣ, 4 ವೇದ, 28 ದಿವ್ಯ ಉಪನಿಷತ್ತುಗಳ ಅರದು ಕುಡದಂತವಂಗ ದೇವರು ಸಿಕ್ಕಿಲ್ಲ.
ಹೌದ್ ಹೌದಲ್ಲ,
ಮನ್ಯಾಗ ಸಂಸಾರ ಬ್ಯಾಡ ತಿಳ್ಕಿಸಿಂದ 12 ವರ್ಷ ಗುಡ್ಡ ಹೊಕ್ಕಂಗ ದೇವರು ಸಿಕ್ಕಿಲ್ಲ.
ಅವಂಗೂ ಸಿಕ್ಕೇ ಇಲ್ಲ.
ಕೊಳ್ಳಾಗ ಒಂದು ರುದ್ರಾಕ್ಷಿ ಹಾಕೊಂಡ ಮೈ ಮ್ಯಾಲ ಒಂದು 10 ರೂಪಾಯಿ ಕ್ಯಾಮಿ ಅರಿಬಿ ಹಾಕೋತ ಹಾಕೋತ ತಿರಗವಂಗ ಸಹಿತ ದೇವರು ಸಿಕ್ಕಿಲ್ಲ.
ಇಲ್ಲ ಇಲ್ಲ.
ಅವ ಎಲ್ಲಿದಾನ ದೇವ್ರ?
ಹಾ, ಎಲ್ಲಿದ ನಾವು ಬೇಕಲ್ಲ.
ಈಂದ ಹೊತ್ತ ಹೊಂಡೋ ತನಕ ಕುದುರೆ ಸಾಲುಟ್ಗಿ ಗ್ರಾಮದೊಳಗೆ ಕೈಯಾಗ ಹಿಡ್ದ ತೋರ್ಸವ ಪರಮಾತ್ಮ ಎಲ್ಲಿದಾನ?
ಹಾ, ನಿನ್ನ ಪರಮಾತ್ಮನ ಕೈಯಾಗ ಹಿಡಿದು ತೋರ್ಸ.
ಇಲ್ಲೇ ಅದಾನ, ಹಿಂಗದಾನ, ಇದ ರೂಪದಾಗ ಅದಾನ, ಇವ್ರಿಗೆ ಭೇಟಿ ಆಗ್ಯಾನ.
ಹೌದು ಹೌದಲ್ಲ,
ಇವತ್ತು ಅವನು ಹಿಡಿದು ತೋರಿಸ್ಬೇಕಾಗೈತಿ.
ಹೌದಲ್ಲ.
ಅಂದ್ರ ಅಪ್ಪ ದೊಡ್ಡವ.
ಅಪ್ಪ ದೊಡ್ಡವ.
ಅದ್ಯಾಕಾದಿತ್ರಿ ನಮ್ಮ ಅಪ್ಪ ಯಾರಿಗೆ ಕಂಡಿಲ್ಲ ಅಂದಿ ಹೊತ್ತು ಹೊಂಡು ಕುಡ್ದಲ್ಲ ಅತ್ತಿ ತಿಂದಿ.
ಏನಾಯ್ತ್ರಿ? ಆ ಕುದುರೆ ಸಾಲು ಹುಡುಗದೆ ಹಾಗ.
ಹಾ, ಅದಕ್ಕೆ ಏನ್ ಹೇಳತ್ತೀರಿ?
ಹೌದು ಹೌದಲ್ಲ. ಏನಂತ ಹೇಳ್ತಾರೆ ಇವ?
ಹಾ ರೀ, ಅದಕ್ಕೆ ದೈವಕ್ಕೆ ಹೆಂಗಾಗಬೇಕಾಗ್ಯದ್ರಿಪ್ಪ?
ಹೆಂಗ್ರಿ?
ಹೆಚ್ಚು ಕಮ್ಮಿ ಕಾರ್ಯಕ್ರಮ ಇದನ್ನ ಮುಗಿಸಿನೂ ಒಂದು 3-4 ತಿಂಗಳ ಆಗ್ಲಕ್ಕ ಬತ್ತ.
ಹೌದು ಹೌದಲ್ಲ.
ಯಾಕಂದ್ರ ಮ್ಯಾಳಗಳು ಸಿಗಂಗಿಲ್ರಿ.
ಹ,
ನಿಮ್ಮನ್ನ 2 ವರ್ಷ ಅದ್ ಕರೆಸ್ಬೇಕಲ್ಲತ್ತಿದೀವು, 6 ತಿಂಗಳಾಗವ ಕರೆಸ್ತೀವತ್ತ, 6 ತಿಂಗಳಾಗವನ ಎಲ್ಲಿ ಅಡಿಕೆ ಕೊಟ್ಟ ಕರೆಸ್ಯಾರ.
ಹೌದಾ? ಏ ಕರ್ಸಾರಲ್ಲ ನಮಗ.
ಅದಕ್ಕೆ ಹಾಡ್ಕಿ ಆದ್ರೆ ಹೆಂಗ ಆಗಿರ್ಬೇಕ?
ಹೆಂಗಾಗಬೇಕ ತಂಗಿ?
ತಿಂಡಿ ತೀರಿರ್ಬೇಕು, ತಂಡಿ ಬಿಟ್ಟಿರ್ಬೇಕು, ಹೋಗಾಗ 4 ರೂಪಾಯಿ ರೊಕ್ಕ ಆಗಿರ್ಬೇಕು.
ಆ ಮುಂಜಾನೆ ಬೆಳಗ್ಗೆ ಹೆಂಗ್ರಿ?
ಹೆಂಗ? ತಿಂಡಿ ತೀರಿರ್ಬೇಕ, ತಂಡಿ ಬಿಟ್ಟಿರ್ಬೇಕ, ಹೋಗಾಗ ಚಾಪಾನಿಗೆ 4 ರೂಪಾಯಿ ರೊಕ್ಕ ಆಗಿರ್ಬೇಕ.
ತೀರಿರ್ಬೇಕ, ಹಂಡಿರಿ ಬಿಟ್ಟಿರ್ಬೇಕ. ಹೌದು ಹುಲಿ,
ಕಂತ ಹಾಡ್ಕಿ ಮಾಡ್ಬೇಕಾಗೈತ್ರಿಪ್ಪ.
ಮಾಡ್ಬೇಕು ಮಾಡ.
ಇನ್ನು ಪಿನ್ನದ ದನಿಗೆ ಭಾಳ ಆಗಂಗ ಕಾಣ್ತೈತ್ರಿ.
ಹೌದು ಹೌದಲ್ಲ, ಆಗ್ಲಿಲ್ಲ.
ಏನ್ ಮಾಡೋಣ್ರಿ? ಅದಕ್ಕೆ ದಯವಿಟ್ಟು ದೈವದವ್ರ ದನಿಗೆ ಮಾಡಬೇಡ್ರಿಪ್ಪ.
ಹ,
ನಮ್ಮ ಚಾನೆಲ್ ಎಲ್ಲ ಚಾಲು ಆಗ್ಯಾವ ಇಲ್ಲಿ.
ಯಾರೋ ಗಾತಲ ಮಾಡಬಾರ್ದು.
ಹ್ಞೂ, ನೀವು ಏನು ದನಿಗೆ ಮಾಡ್ತೀರಿ ಅಟ್ಟು ತುಂಬ್ಕೋತಾವ್ರಿ. ಮತ್ತವ ಚಲೋ ಆಟ ತುಂಬ್ಕೊಳಂಗಿಲ್ಲ, ಕೆಟ್ಟನು ತುಂಬ್ಕೋತಾವ.
ಹೌದಲ್ಲ, ಖರೆ. ಎಲ್ಲಾರು ತುಂಬ್ಕೋತಾವು.
ಪಬ್ಲಿಕ್ ಆಗಿಬಿಡ್ತೈತಿ. ಪತ್ರಕಾರ ಇದ್ದಂಗೆ ಚಾನೆಲ್ಗಳು ಚಾಲೂ ಅದಾವ. ದಯವಿಟ್ಟು ಯಾರು ಗದ್ದಲ ಮಾಡಬೇಡ್ರಿ.
ಹೌದಾ,
ಶಾಂತ ರೀತಿ ಕೂತ್ ಹಾಡ ಕೇಳಿದ್ರಿ ಅಂದ್ರೆ ಹಾಡಿನ ಮರ್ಮ ನಿಮಗೆ ತಿಳಿತೈತಿ.
ತಿಳಿತೈತ್ರಲ್ಲ.
ಬೇಡಿದಟ್ಟು ರೊಕ್ಕ ಕೊಟ್ಟು ಕರೆಸಿ ನೀವು ದನಿಗೆ ಮಾಡ್ರಿ ಅಂದ್ರೆ ಇವ್ ಹಂಗ ಹೋಗ್ತಾನ ನೋಡ್ರಿ, ಇವ್ ಉಳ್ದು ಹೋಗ್ತಾನಂತ.
ಹಾ, ಕಣದಾಳದವು ಉಳಿದು ಹೋಗ್ತಾನ.
ಅದಕ್ಕೆ ಈಗೇನು ಹೇಳ್ಬೇಕಾಗೈತ್ರಿ?
ಏನಂತ ತಂಗಿ? ಹಾ.